ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಅಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅಜ್ಜಿ ಕುತ್ಕೊಂಡಿದ್ದಾರೆ. ಅಮ್ಮ ಆಯ್ತಾ? ನಮ್ಮ ಮಮ್ಮಿಗೆ ನಿನ್ನೆ ರಾತ್ರಿ ಇಡ್ಲಿ ರವೆ ನೆನ್ಸಂದ್ರಿ, ಇವಾಗ ನೆನ್ಸ್ಲತ್ತಾರ ನೋಡ್ರಿ.
ನನಗೆ ಮತ್ತು
ಮತ್ತಾಯ್ತು.
ಅದಕ್ಕೆ ಹೇಳೋದು, ನನಗೂ ಸ್ವಲ್ಪ ಬಾದಾಮಿ ಗೋಡಂಬಿನ ನೆನೆಸ್ಬಿಟ್ಟು ತಿನ್ಸ್ರಿ ಅಂತ. ಎಲ್ಲ ನೀವೇ ತಿಂತೀರಿ, ನನಗೇನು ಕೊಡಲ್ಲ, ಅದಕ್ಕೆ ನೆನ್ಪಿರಲ್ಲ.
ನೋಡ್ರಿ, ಇಲ್ಲಿ ಇಡ್ಲಿ ರವೆ 2-3 ತಾಸು ನೆನೀತದ್ರಿ. ಇಡ್ಲಿ ರವೆ ಚಂದ ಬರ್ತದ್ರಿ.
ಚಂದ ಬರ್ತದ್ರಿ, ಭಾಗ್ಯ ಮಾಡ್ತಾಳ್ರಿ. ನೀವು
ನಾನು ಸಾಲಿಗೆ ಹೋಗ್ತೀನಿ ರೀ.
ಅಲ್ಲಿ ಇಡ್ಲಿ ಪಾತ್ರೆ ತಲೆ ಮೇಲೆ ಇಟ್ಕೊಂಡು ಹೋಗ್ತಾಳ ಸಾಲಿಗೆ. ಅಲ್ಲಿ ಹೋಗಿ ಇಡ್ಲಿ ಮಾಡಿ ಪಾರ್ಸಲ್ ಮಾಡ್ತಾಳಂತ, ನಾವು ತಿನ್ನೋದಂತ.
ಅಲ್ಲವಾ, ಎಷ್ಟು ನೀವು ಬರೀತೀರಂತ.
ಭಾಗ್ಯ ಟೆಸ್ಟ್ ಬರೀತಾಳತ್ತ, ತಲೆ ಮೇಲೆ ಇಡ್ಲಿ ಪಾತ್ರೆ ಇಟ್ಕೊಂಡು ಹಂಗೆ ಇಡ್ಲಿ ಹಾಕ್ತಾಳತ್ತ.
ಹಂಗೆ ಕರೀದು
ಮ್ಯಾಲೆ ಮುಚ್ಚಿಟ್ಟವು,
ಮೇಲೆ ತೆಳತಂದ್ರೆ ತೆಳಗಿನ ಮೇಲೆ ತಂದ್ರೆ.
ಹೆಂಗೆ ಮುಚ್ಚಿಡೋದು?
ಹ್ಞೂ ಹ್ಞೂ
ಗುಂಡಿಗಿ ಗುಂಡಿಗಿ.
ಅದ್ರ ಮೇಲೆ ಏನೊಂದು ಗುಂಡಿಗೆ ಇಡ್ರಿ ಸಾರು. ಇವತ್ತು ನೋಡ್ರಿ, ಇಲ್ಲಿ ಹಾಲು ಜಾಸ್ತಿ ಬಂದವು. ಅಮ್ಮ, ಹಾಲು ಜಾಸ್ತಿ ಬಂದವು ಇವತ್ತ.
ಹಾಂ, ಇವತ್ತು ಎಮ್ಮಿ ಭಾಳ ಹಿಂಡೈತೆ, ಅದಕ್ಕೆ ಭಾಳ ಬಂದವು.
ಮಮ್ಮಿ.
ಎಮ್ಮಿ ಬುಕ್ಕುಳ ಹಿಂಡೈತೆ, ಅದಕ್ಕೆ ಹೆಚ್ಚಿ ಕೊಟ್ರ ನಿಂಗೆ ಹಾಲು ಅವರು.
ಎಮ್ಮಿ ಭಾಳ ಹಿಂಡೈತಂತ್ರಿ ಇವತ್ತ.
ಅದಕ್ಕೆ ಬುಕ್ಕುಳಟ್ ಹಾಲು ಕೊಟ್ರು.
ಡೈಲಿ ಎಲ್ಲಿ ಕೊಡ್ತಿದ್ರು ತೋರ್ಸಮ್ಮ?
ಇಲ್ಲಿ.
ಇವತ್ತು ಬೊಕ್ಕಳು ಕೊಟ್ರ.
ಮುಂಜಾನೆ ನೋಡ್ರಿ ಚಹಾ ಎಲ್ಲ ಮಾಡಿಕೊಂಡು ಎಲ್ಲ ಕುಡ್ದಾದ್ಮೇಲೆ ನಾವು ನಾಷ್ಟ ಎಷ್ಟು ಗಂಟೆಗೆ ಮಾಡ್ತೀವಿ ಅಂದ್ರೆ 11 ಗಂಟೆಗೆ ನಾಷ್ಟ ಮಾಡ್ತೀವಿ ರೀ. ಹಾಗಾಗಿ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಅವಾಗ ಇಡ್ಲಿ ರವೆ ನೆನೆಸಿದ್ನೆಲ್ಲ, ಮುಂಜಾನೆ 7 ಗಂಟೆ ನೆನೆಸಿದ್ದೆ. ಇಡ್ಲಿ ರವೆ ಚಂದ ನೆಂದಿತ್ತು. ತೋರಿಸ್ತೀನಿ ನಿಮ್ಗೆ ಇಡ್ಲಿ ಎಷ್ಟು ಮಸ್ತ್ ಬಂದವ ಅಂಥೇಳಿ. ಹಾಗೆ ನಾನು ಇಡ್ಲಿಗೆ ಸಾಂಬಾರು ಮಾಡಾಕತ್ತಿದ್ದೆ. ಇಷ್ಟೇ ಸಿಂಪಲ್ಲಾಗಿ ಈ ರೀತಿ ನಾನು ಸಾಂಬಾರನ್ನ ಮಾಡ್ಕೋತೀನಿ. ಉಪ್ಪು, ಖಾರ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿ ಹುಂಚಿ ಹುಳಿ ಹಾಕಿದ್ರೆ ನಮ್ಗೆ ಇದು ಸಾಂಬಾರು ಹುಳಿ ರೆಡಿ ಆಗ್ತದೆ. ಇದು ಚಂದ ಕುದಿಸ್ರಿ. ಕುದಿಸ್ಬಿಟ್ಟು ಅದಕ್ಕೆ ಕುದಿಸಿರುವಂಥ ಬ್ಯಾಳೆ ಹಾಕ್ತೀನಿ. ನಾನು ಹೆಸರು ಬೇಳೆನೇ ಬಳಸಾಕತ್ತೀನಿ, ಈಗ ತೊಗರಿ ಬೇಳೆ ಬಿಟ್ಬಿಟ್ಟಿನಿ. ಹೆಸರು ಬೇಳೆ ಸ್ವಲ್ಪ ತಂಪಲ್ಲ, ಹಾಗಾಗಿ ಅದನ್ನೇ ಯೂಸ್ ಮಾಡಾಕತ್ತೀನಿ ಈಗ.
ಟಮಾಟಿ ಮತ್ತು ಹೆಸರುಬೇಳೆ ಎರಡು ಕುದಿಸ್ಕೊಂಡಿದ್ದೆ. ಈಗ ಸಾಂಬಾರು ರೆಡಿ ಆಗೈತ್ರಿ. ಇದನ್ನು ಮ್ಯಾಲೆ ಮುಚ್ಚಿದ್ರೆ ನಮ್ಗೆ ಸಾಂಬಾರು ರೆಡಿ ಆಕೈತಿ. ಅಲ್ತನ ಚಟ್ನಿ ರುಬ್ಕೊಂಬರೋಣ್ರಿ ಅಂತ ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ತೊಗೊಂಡಿನಿ. ಇದನ್ನೆಲ್ಲ ಹಾಕ್ಕೊಂಡು ಅದರ ಮ್ಯಾಲೆ ಸ್ವಲ್ಪ ಶೇಂಗದ ಕಾಳು ಹಾಕ್ಕೊಂಡು ರುಬ್ಕೊಂಬರನ್ರಿ. ಇದು ಚಟ್ನಿ ಭಾರಿ ಮಸ್ತ್ ಆಗ್ತದ. ಸ್ವಲ್ಪ ಸಕ್ಕರೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡು ಗರ್ರ ಅಂತ ರುಬ್ಕೊಂಬನ್ರಿ. ನೋಡಿರಿ, ಮಸ್ತ್ನಾಗೆ ಗ್ರೀನ್ ಚಟ್ನಿ ರೆಡಿ. ಭಾರಿ ಮಸ್ತಾಗಿತ್ತು ಚಟ್ನಿ ಮಾತ್ರ. ಈಗ ಚಟ್ನಿ ರೆಡಿ ಐತಲ್ರಿ, ಇದಕ್ಕೆ ಒಗ್ಗರಣೆ ಮಾಡ್ಬೇಕಿನ್ನು. ಈ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ ಹಾಕೋತೀನಿ. ಜೀರಿಗೆ ಹಾಕೊಳ್ಳಲ್ಲ ನಾ ಚಟ್ನಿಗೆ ಒಟ್ಟ. ಸಾಸಿವೆ, ಸ್ವಲ್ಪ ಒಣ ಕರಿಬೇವು ಹಾಕ್ಕೊಡ್ರಿ. ಹಸಿ ಕರಿಬೇವು ಇದ್ರೆ ಹಾಕೋರಿ, ನಮ್ಮ ಮನೆ ಹಸಿ ಕರಿಬೇವು ಇಲ್ಲ, ಅದಕ್ಕೆ ಒಣ ಕರಿಬೇವು ಹಾಕಿನ. ಇಷ್ಟೇ, ಚಟ್ನಿ ಒಗ್ಗರಣೆ ಮುಗೀತು. ನಾವು ಉದ್ದಿನ ಬೇಳೆ, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಕ್ಕೆ ಹೋಗಲ್ರಿ, ಸಿಂಪಲ್ಲಾಗಿ ಒಟ್ಟು. ಇವಾಗ ನೋಡ್ರಿ, ಸಾಂಬಾರ್ನು ರೆಡಿ ಆಯಿತು. ಮ್ಯಾಲೆ ಕೊತ್ತಂಬರಿ ಹಾಕಿ ಅದನ್ನು ಮುಚ್ಚಿ ಬಿಟ್ಬಿಡುದ್ರ ಆ ಕಡೆ. ಈ ಕಡೆ ಏನದ ಹಾಗೆ ಇಡ್ಲಿ ರವೆ ನೋಡ್ರಿ, ಎಷ್ಟು ಚಂದ ನೆಂದದ, ಎಷ್ಟು ಚಂದ ಉಬ್ಬೈತಿ ರವೆ, ಮಸ್ತ್ನಾಗೆ ರೆಡಿ ಆಗೈತಿ. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಎಲ್ಲ ಹಚ್ಚಿ ಇಟ್ಕೊಂಡಿನಿ. ಅದಕ್ಕೆ ನೋಡ್ರಿ, ಇಷ್ಟು ಸಾಕು ತಿಳುವಾಗೆ, ತುಂಬ ಗಟ್ಟಿನೂ ಆಗ್ಬಾರ್ದು, ತುಂಬ ತೆಳುವೂ ಆಗ್ಬಾರ್ದು. ಈ ರೀತಿ ಮಾಡ್ಕೊಂಡ್ರೆ ಇಡ್ಲಿ ಹೆಂಗೆ ಬರ್ತಾವಂದ್ರೆ ನಿಮಗೆ ಮಲ್ಲಿಗೆ ಹೂವಿನಕಿನ್ನ ಮಸ್ತ್ ಬರ್ತಾವೆ. ಇವಾಗ ನೋಡ್ರಿ, ರೆಡಿ ಆಯಿತು. ಇದನ್ನೆಲ್ಲ ಹಾಕಿ ಅದ್ರೊಳಗೆ ಇಡಾಕತ್ತೀನಿ. ಇಟ್ಟು ಒಂದು 5 ನಿಮಿಷ ಕುದಿಸ್ಕೊಂಬಿಡಣ್ರಿ, ಮಸ್ತ್ನಾಗೆ ನಮಗೆ ಇಡ್ಲಿ ರೆಡಿ ಆಗ್ತಾವ. ಭಾರಿ ಮಸ್ತ್ ಅಂದ್ರೆ ಭಾರಿ ಮಸ್ತಾಗೆ ತಿಂದ್ರೆ ಹಾಗೆ ತಿಂತಾನೆ ಇರಬೇಕು. ಒಂದು ಇಡ್ಲಿ ಪಾತ್ರೆ ಫುಲ್ ನೀವೇ ಖಾಲಿ ಮಾಡ್ತೀರಿ. ಮತ್ತು ಈಗ ನೋಡ್ರಿ, ಕುದ್ದು ರೆಡಿ ಆಗೈತಿ, ಭಾರಿ ಮಸ್ತ್ ಕುದ್ದವ. ನೋಡಿದೆ ನಾವು ಸ್ವಲ್ಪ ಒತ್ತಿ ಎರಡು ಬಟ್ಟು ಮುಡ್ಯಾವ ನೋಡ್ರಿ. ನಾನು ನೀವು ನಾನೇ ಒತ್ತಿ ನೋಡಿದೆ ಕುದ್ದವೇನಿಲ್ಲ ಅಂತೇಳಿ. ಮನಗಂಡು ಕುದ್ದೇವು ನೋಡ್ರಿ, ಎಷ್ಟು ಚಂದ ಅರಳ್ಯಾವ. ಒಂದು ಚೂರನ್ನು ಅಟ್ಕೊಂಡಿಲ್ಲ ಕೆಳಗಡೆ ನೋಡ್ರಿ, ಅಂಟ್ಕೊಂಡಿಲ್ಲ ಒಟ್ಟು. ಸ್ವಲ್ಪ ಬಾಯಿ ತೊದಲಾಕತೈತಿ, ಮೈಯಾಗ ಜ್ವರ ಅದಾವು, ಬಾಯಿ ಒಣಗಾಕತೈತಿ, ಯಾರೂ ಅಪಾರ್ಥ ಮಾಡ್ಕೋಬೇಡ್ರಿ. ನೋಡ್ರಿ ಇಲ್ಲಿ ಮಸ್ತ್ನಾಗೆ ಇಡ್ಲಿ ರೆಡಿ ಅದು. ಬಟ್ಲು ಬಟ್ಲಿ ಇಡ್ಲಿ ಎಷ್ಟು ದೊಡ್ಡ ದೊಡ್ಡ ಹೋಗ್ಯಾವ, ಎಷ್ಟು ದಪ್ಪ ಆಗ್ಯಾವ ನೋಡ್ರಿ. ಈಗ ಮಸ್ತ್ನಾಗೆ ರೆಡಿ ಆಗ್ಯಾವು. ಸಖತ್ತಾಗಿ ಇಡ್ಲಿ ರೆಡಿ ಆಗೈತಿ. ಯಾರಿಗೆ ಬೇಕು ಪಟ್ ಪಟ್ ನಮ್ಮ ಬುಟ್ಟ್ಯಾಗ ಕೈ ಹಾಕಿ ಎತ್ಕೊಂಡು ತಿಂದ್ಬಿಡ್ರಿ. ಬಾಜುಕ ಚಟ್ನಿ ಸಾಂಬಾರು ಹಾಕಿಟ್ಟಿರ್ತೀನಿ, ಹಂಗೆ ಅದ್ರಾಗ ಎದ್ಕೊಂಡು ಪಟ ಪಟ ತಿಂದು ಖಾಲಿ ಮಾಡಿಬಿಡ್ರಿ. ಇವಾಗ ನಾವು ಹಂಗೆ ಮತ್ತು ತಿಂದು ಖಾಲಿ ಮಾಡಿಬಿಡ್ತೀವಿ. ಚಟ್ನಿ ಸಾಂಬಾರು ರೆಡಿ ಆಗೈತಿ, ಇಡ್ಲಿ ರೆಡಿ ಆಗೈತಿ. ನಾನು ನಮ್ಮ ಅತ್ತಿ ನಮ್ಮ ನಾದಿನಿ ಕೂತು ಇವಾಗ ಜಡ್ತಾ ಜಡಿತೀವಿ. ಭಾಗ್ಯಾರಪ್ಪ ಏನು ಮಾಡ್ತಾರೋ ಗೊತ್ತಿಲ್ಲ, ತಿಂತಾರಾ ಗೊತ್ತಿಲ್ಲ, ನೋಡೋಣ ಆಮೇಲೆ, ಗೊತ್ತಿಲ್ಲ, ನೆನಪಿಲ್ಲ ಅವರು ಉಪವಾಸ ಏನು ಅಂತ ಇವತ್ತು. ಇಲ್ಲ ಇಲ್ಲ ತಿಂತಾರೆ, ಸ್ವಲ್ಪ ಆಚೆ ಕಡೆ ಹೋಗಿದ್ರು, ಮರ್ತೋಯ್ತು ನೋಡಿ ನನಗೆ. ಬಂದು ತಿಂತಾರೆ ಇಡ್ಲಿ. ಆಮೇಲೆ ನಮಗೆ ಆರೋಗುತ್ತೆ ಇಡ್ಲಿ ಅಂತ ನಾವೇ ತಿನ್ನಕ್ಕೆ ಕೂತ್ಕೊಂಡ್ಬಿಟ್ರೆ ಹೆಂಗೆ. ಈಗ ನೋಡ್ರಿ, ಈ ಸೀರೆ ಇಡ್ಲಿ ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗಿ ಸೀರೆ ತೊಗೊಬಂದ್ವಿ. ಈ ಸೀರೆಗೆ 2000 ರೂಪಾಯಿ ಬಿತ್ತು. ಸೀರೆ ಭಾರಿ ಮಸ್ತ್ ಇತ್ತು, ತುಂಬಾ ಇಷ್ಟ ಆಯಿತು. ಆ ಥರ ಕಲರ್ ಐತಿ. ನಿಮ್ಗೆ ಹೆಂಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿರಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಮತ್ತು ಮಸಾಲ ಪನ್ನೀರ್ ಮಾಡಿದ್ದೆ. ಇಷ್ಟು ಭಾರಿ ಆಗಿತ್ತು ರೀ, ಭಾರಿ ಅಂದ್ರೆ ಭಾರಿ ಆಗಿತ್ತು. ಮಸಾಲ ಪನ್ನೀರ್ ಅಂತ ಹೇಳಕತ್ತೀನಿ, ಅದ್ರೊಳಗೆ ನಾನು ಮಸಾಲಾನೇ ಹಾಕಿಲ್ಲ. ಹೆಂಗೆ ಮಸಾಲ ಹಾಕಿನಿ ಅಂತ ಹೋಗಿ ವಿಡಿಯೋ ನೋಡ್ಕೊಂಬಿಡ್ರಿ, ಗೊತ್ತಾಕೈತಿ. ಪನ್ನೀರ್ ಅಂತೂ ಭಾರಿ ಸಖತ್ತಾಗಿತ್ತು.
ಬರೀ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿ ಗೋಡಂಬಿ ಹಾಕಿ ರುಬ್ಬಿ ಬಿಟ್ಟಿದ್ದೀನಿ ರೀ. ಇಷ್ಟು ಮಸ್ತಾಗಿತ್ತು. ಎದೆ ಉರಿ ಬರೋದು ಬೇಡ, ಮಸಾಲ ತಿಂದೀವಂತ ಗ್ಯಾಸ್ಟ್ರಿಕ್ ಆಗೋದು ಆ ಚಿಂತೆ ಏನೂ ಇಲ್ಲ. ಆರಾಮಾಗಿ ಸುಲಭವಾಗಿ ಭಾರಿ ಮಸ್ತ್ ಮಾಡೋದು. ಮತ್ತು ಹಾಗೆ ಪನ್ನೀರ್ ಮನೆಯಲ್ಲೇ ರೆಡಿ ಮಾಡಿನ ಹಾಲಿನ ಪೌಡ್ರಿಂದ, ಅದರಲ್ಲೇ ಐತ್ರಿ ವಿಡಿಯೋ ಕೂಡ ಹೋಗಿ ನೋಡ್ಕೊಂಬರ್ರಿ. ಇವಾಗ ಮೊಸರು ಬಜ್ಜಿ ಮತ್ತು ಪನ್ನೀರು ಚಪಾತಿ ರೆಡಿ ಆಗೈತಿ ಊಟಕ್ಕೆ ಮಧ್ಯಾಹ್ನಕ್ಕೆ. ನಾನು ಖುಷಿಪಟ್ಟು ನಮ್ಮ ನಾದಿನಿ ನಮ್ಮ ಅತ್ತೆ ಉಣ್ತಾರಂತೇಳಿ ಹೌಸಿಲೆ ಕುಣ್ದಾಡ್ಕೊಂಡು ಪನ್ನೀರ್ ಮಾಡ್ದೇನೆ ರೀ. ಲಾಸ್ಟಿಗೆ ಅವ್ರು ಏನು ಮಾಡಿದರು, ಎರಡು ತುತ್ತು ತಿಂದ್ಬಿಟ್ಟು ಅವ್ವ ನಾ ಒಲ್ಲೆ ಅಂದ್ರೆ ಅದು ಚಂದ ಆಗಿಲ್ಲ ಅಂತಲ್ರಿ. ಅವ್ರು ಒಟ್ಟು ಅದನ್ನು ತಿಂದೇ ಇಲ್ಲ. ಇದೇನೋ ತತ್ತಿ ಥರ ಐತಿ, ಇದೇನೋ ತತ್ತಿ ಥರ ಐತಿ, ನಾವಲ್ಲವ ಅಂತೇಳಿ ಒಟ್ಟು ಪನ್ನೀರ್ ಎತ್ತಿಟ್ಟು ಬರೀ ರಸ ರಸ ಹಚ್ಕೊಂಡು ತಿಂದರು ನಮ್ಮ ಅತ್ತೆ. ನಮ್ಮ ನಾದ್ನಿ ಅದನ್ನು ಮುಟ್ಲಿಲ್ಲ. ಒಲ್ಲೆವ್ವ ನಾ ಈ ಥರ ಅದು ನಾ ಒಲ್ಲೆವ್ವ, ತತ್ತಿ ಥರ ಐತಿ, ಮೊಟ್ಟೆ ಥರ ಐತಿ ಅಂತೇಳಿ ತಿನ್ನಲೇ ಇಲ್ಲ ಅವರು. ಮತ್ತು ಒಂದು ದಿವಸ ಏನು ಮಾಡಿದ್ರಿ, ಇಲ್ಲಿ ಚಿತ್ರಾನ್ನ ಮತ್ತು ಇದು ಮಾಡಿದ್ವಿ, ಪನ್ನೀರ್ ಮಸಾಲದು ಫ್ರೈ ಮಾಡಿದ್ದೆ, ಅದನ್ನು ಮುಟ್ಟಲಿಲ್ಲ ಅವರು. ಹಿಂಗೈತೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನಮ್ಮ ಊಟ ಅಷ್ಟೇ ಇಷ್ಟಪಡ್ತಾರೆ.